ಈ ಒಂದು ತರಗತಿಯಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಎಸ್ ಇ ಪಿ ಪಠ್ಯಕ್ರಮದ ಬಿ ಸಿ ಎ ಮೂರನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೂರನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯವು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇದ್ದು ಮೂರು ಗಂಟೆಗಳ ಅವಧಿ ಇರುತ್ತದೆ. ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ನಾಲ್ಕು ಮೇನ್ಗಳನ್ನು ನೀಡಲಾಗಿದೆ. ಒಂದು, ಎರಡು, ಮೂರನೇ ಮೇನ್ನಲ್ಲಿ ಪದ್ಯಪಾಠಗಳಿಂದ ಹಾಗೂ ಗದ್ಯಪಾಠಗಳಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತದೆ ಅರವತ್ತು ಅಂಕಗಳಿಗೆ. ನಾಲ್ಕನೇ ಮೇನ್ನಲ್ಲಿ ಜೀವನ ಚರಿತ್ರೆಗೆ ಸಂಬಂಧಿಸಿದಂತೆ ಕೊಟ್ಟಿರುವ ವಿಷಯಕ್ಕೆ ಇಪ್ಪತ್ತು ಅಂಕಗಳಿಗೆ ನೀಡಲಾಗುತ್ತದೆ. ಪ್ರಶ್ನೆ ಪತ್ರಿಕೆಯು ಒಟ್ಟು ನಾಲ್ಕು ಮೇನ್ಗಳನ್ನು ಒಳಗೊಂಡಿದೆ. ಒಂದನೇ ಮೇನ್ನಲ್ಲಿ ಎರಡು ಸಬ್ಮೇನ್ಗಳನ್ನು ನೀಡಲಾಗಿದೆ. ಒಂದನೇ ಸಬ್ಮೇನ್ ಆನಲ್ಲಿ ಕೆಳಗಿನ ಪದ್ಯದ ಭಾವಾರ್ಥ ಬರೆಯಿರಿ. ಮೂರನೇ ಸೆಮಿಸ್ಟರ್ನ ಪರಿವಿಡಿಯಲ್ಲಿ ಒಟ್ಟು ಆರು ಪದ್ಯಪಾಠಗಳನ್ನು ನೀಡಲಾಗಿದೆ. ಆ ಆರೂ ಪದ್ಯಪಾಠಗಳಲ್ಲಿ ಯಾವುದಾದರೂ ಒಂದು ಪದ್ಯದ ಒಂದು ಭಾಗವನ್ನು ಇಲ್ಲಿ ನೀಡಲಾಗುತ್ತದೆ. ಇಲ್ಲಿ ಯಾವುದೇ ಆಯ್ಕೆ ಇರುವುದಿಲ್ಲ. ಕೊಟ್ಟಿರುವ ಪದ್ಯಭಾಗದ ಭಾವಾರ್ಥವನ್ನು ಬರೆಯಬೇಕು. ಇಲ್ಲಿ ಯಾವ ಪದ್ಯಭಾಗವನ್ನು ನೀಡಲಾಗಿದೆ ಎಂದು ನೋಡೋಣ. ಒಲಿದವರ ಕೊಲುವಡೆ ಮಸೆದ ಕೂರಲಗೇಕೆ, ಅವರನ್ನೊಲ್ಲೆನೆಂದರೆ ಸಾಲದೆ, ಮಹಾಲಿಂಗ ಗಜೇಶ್ವರನ ಶರಣನ್ ಅಗಲಿದೊಡೆ ತುಪ್ಪದಲ್ಲಿ ಕಿಚ್ಚು ನಂದಿಸಿದಂತಾದೆನವ್ವ. ಈ ಒಂದು ಪದ್ಯಭಾಗವನ್ನು ಗಜೇಶ ಮಸಣಯ್ಯ ಅವರು ಬರೆದಿರುವ ವಚನಗಳು ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಭಾವಾರ್ಥಕ್ಕೆ ಆರು ಅಂಕಗಳು. ಒಂದನೇ ಮೇನ್ನಲ್ಲಿರುವ ಎರಡನೇ ಸಬ್ಮೇನ್ ಆನಲ್ಲಿ ಎರಡಕ್ಕೆ ಟಿಪ್ಪಣಿ ಬರೆಯಿರಿ. ಇಲ್ಲಿ ನಾಲ್ಕು ವಿಷಯಗಳನ್ನು ನೀಡಲಾಗುತ್ತದೆ. ಯಾವುದಾದರೂ ಎರಡು ವಿಷಯಗಳಿಗೆ ಟಿಪ್ಪಣಿ ಬರೆಯಬೇಕು. ಇಲ್ಲಿ ಯಾವ ವಿಷಯಗಳನ್ನು ನೀಡಲಾಗುತ್ತೆ ಅಂತ ಅಂದರೆ ಗದ್ಯಪಾಠ ಮತ್ತು ಪದ್ಯಪಾಠದಲ್ಲಿರುವ ಕವಿಗಳ ಹೆಸರು, ಲೇಖಕರ ಹೆಸರು, ಹಾಗೆ ಗದ್ಯ ಪದ್ಯದಲ್ಲಿ ಬರುವಂತಹ ಪಾತ್ರಗಳ ಹೆಸರು ಅಥವಾ ಪ್ರಮುಖ ವಿಷಯಗಳ ಕುರಿತು ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಒಟ್ಟು ನಾಲ್ಕು ವಿಷಯಗಳನ್ನು ಇಲ್ಲಿ ನೀಡಲಾಗಿರುತ್ತದೆ. ಯಾವುದಾದರೂ ಎರಡಕ್ಕೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ ಎರಡು ಅಂಕ. ಒಟ್ಟು ಎರಡನೇ ಸಬ್ಮೆಂಟ್ ಟಿಪ್ಪಣಿ ಬರೆಯಿರಿನಲ್ಲಿ ನಾಲ್ಕು ಅಂಕಗಳು ಇರುತ್ತದೆ. ಹಾಗಾದರೆ ಇಲ್ಲಿ ಯಾವ ಯಾವ ವಿಷಯಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡೋಣ. ಒಂದನೆಯದು ಅಲ್ಲಮ ಪ್ರಭು. ಅಲ್ಲಮ ಪ್ರಭು ಇದು ಕವಿ ಪರಿಚಯ ಆಗಿದೆ. ವಚನಗಳು ಪದ್ಯದಿಂದ ಅಲ್ಲಮ ಪ್ರಭು ವಿಷಯವನ್ನು ನೀಡಲಾಗಿದೆ.
ಎರಡನೆಯದು ಪುರಂದರದಾಸರು, ಇದು ಕವಿ ಪರಿಚಯ ಆಗಿದೆ. ಆರು ಹಿತವರು ಈ ಮೂವರೊಳಗೆ ಎಂಬ ಪದ್ಯಪಾಠದಿಂದ ಪುರಂದರದಾಸರ ಕವಿ ಪರಿಚಯವನ್ನು ಇಲ್ಲಿ ನೀಡಲಾಗಿದೆ. ಮೂರನೆಯದು ಎತ್ತಣ ಮಾಮರ ಎತ್ತಣ ಕೋಗಿಲೆ. ಈ ಒಂದು ವಿಷಯವನ್ನು ಅಲ್ಲಮ ಪ್ರಭು ಅವರು ಬರೆದಿರುವ ವಚನಗಳು ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ನಾಲ್ಕನೆಯದು ಜನಪದ ಕಥೆ. ಬಿ ಸಿ ಎ ಮೂರನೇ ಸೆಮಿಸ್ಟರ್ನಲ್ಲಿ ಮುದುಕಿಯ ಮಗ ಎಂಬ ಒಂದು ಜನಪದ ಕಥೆಯನ್ನು ನೀಡಲಾಗಿದೆ. ಹಾಗಾಗಿ ಜನಪದ ಕಥೆ ಎಂಬ ವಿಷಯವನ್ನು ನೀಡಲಾಗಿದೆ. ಜನಪದ ಕಥೆ ಎಂದರೆ ಏನು ಅನ್ನುವಂತಹ ಒಂದು ವಿಷಯವನ್ನು ಇಲ್ಲಿ ಉತ್ತರವಾಗಿ ಬರೆಯಬೇಕು. ಮತ್ತೊಂದು ಸರಿ ಹೇಳ್ತೀನಿ. ಒಂದನೇ ಮೇನ್ನಲ್ಲಿ ಎರಡು ಸಬ್ಮೇನ್ಗಳನ್ನು ನೀಡಲಾಗಿರುತ್ತೆ. ಒಂದನೇ ಸಬ್ಮೇನ್ನಲ್ಲಿ ಭಾವಾರ್ಥ ಆರು ಅಂಕಗಳಿಗೆ, ಯಾವುದೇ ಆಯ್ಕೆ ಇರೋದಿಲ್ಲ. ಎರಡನೇ ಸಬ್ಮೇನ್ ಆನಲ್ಲಿ ಟಿಪ್ಪಣಿ ಬರೆಯಿರಿ, ನಾಲ್ಕು ವಿಷಯಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ ಎರಡಕ್ಕೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ ಎರಡು ಅಂಕ, ಒಟ್ಟು ನಾಲ್ಕು ಅಂಕ. ಒಟ್ಟಾರೆಯಾಗಿ ಒಂದನೇ ಮೇನ್ನಲ್ಲಿ ಹತ್ತು ಅಂಕಗಳು. ಎರಡನೇ ಮೇನನ್ನು ನೋಡೋಣ. ಎರಡನೇ ಮೇನ್ನಲ್ಲಿ ಐದು ಅಂಕದ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಪದ್ಯಗಳಿಂದ ಗದ್ಯಗಳಿಂದ ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗುತ್ತೆ. ಹಾಗಾದರೆ ಯಾವ ರೀತಿಯ ಪ್ರಶ್ನೆಗಳನ್ನು ನೀಡಲಾಗಿದೆ ಅನ್ನೋದನ್ನು ನೋಡೋಣ. ಒಂದನೆಯದು, ಹಾಲ್ಗುಡಿಯದಿರ್ದಡೆ ಎಮ್ಮೆವ್ವ ಬಡಿದ ಪಳೆಯ. ಈ ಒಂದು ಪ್ರಶ್ನೆಯನ್ನು ಹರಿಹರ ಕವಿ ಬರೆದಿರುವ ಕೋಳೂರು ಕೊಡಗೂಸಿನ ರಗಳೆ ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಎರಡನೇ ಪ್ರಶ್ನೆ, ಚೀಪ್ ಸೀಟೆಲ್ ಅವರ ಪರಿಚಯ. ಈ ಒಂದು ಪ್ರಶ್ನೆಯನ್ನು ನಾಗೇಶ ಹೆಗಡೆ ಅವರು ಬರೆದಿರುವ ಇರುವುದೊಂದೇ ಭೂಮಿ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಮೂರನೇ ಪ್ರಶ್ನೆ, ರಾಯನ ಆಶ್ಚರ್ಯಕ್ಕೆ ಕಾರಣ. ಈ ಒಂದು ಪ್ರಶ್ನೆಯನ್ನು ಅರಾಮಿತ್ರ ಅವರು ಬರೆದಿರುವ ಹಾಲಿನವಳ ಲೆಕ್ಕ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ನಾಲ್ಕನೇ ಪ್ರಶ್ನೆ, ಕನಕದಾಸರು ಕಂಡಂತಹ ಕುಲಜ. ಈ ಒಂದು ಪ್ರಶ್ನೆಯನ್ನು ಕನಕದಾಸರ ಕೀರ್ತನೆಗಳಾದ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಐದನೇ ಪ್ರಶ್ನೆ, ಕೃಷ್ಣನು ಕರ್ಣನಿಗೆ ನೀಡಿದ ಆಮಿಷ. ಈ ಒಂದು ಪ್ರಶ್ನೆಯನ್ನು ಕುಮಾರವ್ಯಾಸ ಅವರು ಬರೆದಿರುವ ಧೀರರೈವರ ನೋಯಿಸೆನು ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಆರನೇ ಪ್ರಶ್ನೆ, ಡೆನ್ಮಾರ್ಕಿನ ಲಿಸ್ಸಾ ಲೊಟ್ಟೆ ಪರಿಚಯ. ಈ ಒಂದು ಪ್ರಶ್ನೆಯನ್ನು ವಸುಧೇಂದ್ರ ಅವರು ಬರೆದಿರುವ ಅತಿಥಿ ಮತ್ತು ಕೋತಿ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಏಳನೇ ಪ್ರಶ್ನೆ, ಯುದ್ಧರಂಗದಲ್ಲಿ ಅರ್ಜುನ ಬಲಗುಂದಲು ಕಾರಣ.
ಈ ಒಂದು ಪ್ರಶ್ನೆಯನ್ನು ಲಕ್ಷ್ಮೀಶ ಅವರು ಬರೆದಿರುವ ತಲೆಯ ಬೆಲೆಗಿದೆ ಸಾಹಸ ದ್ರವ್ಯಂ ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಎಂಟನೇ ಪ್ರಶ್ನೆ, ಎದೆಯ ಮೇಲಿರುವ ಕೋಟಿನ ವರ್ಣನೆ. ಈ ಒಂದು ಪ್ರಶ್ನೆಯನ್ನು ಎಂ ಎಸ್ ಸುಂಕಾಪುರ ಅವರು ಬರೆದಿರುವ ಮಾವ ಕೊಡಿಸಿದ ಕೋಟು ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಒಟ್ಟು ಎರಡನೇ ಮೇನ್ನಲ್ಲಿ ಎಂಟು ಪ್ರಶ್ನೆಗಳನ್ನು ನೀಡಲಾಗಿರುತ್ತದೆ. ಯಾವುದಾದರೂ ಆರು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬೇಕು. ಒಂದು ಪ್ರಶ್ನೆಗೆ ಐದು ಅಂಕ, ಒಟ್ಟು ಎರಡನೇ ಮೇನ್ನಲ್ಲಿ ಮೂವತ್ತು ಅಂಕಗಳು. ಮೂರನೇ ಮೇನನ್ನು ನೋಡೋಣ. ಎರಡು ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಮೇನ್ನಲ್ಲೂ ಕೂಡ ಗದ್ಯಗಳಿಂದ ಪದ್ಯಗಳಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತದೆ. ಹತ್ತು ಅಂಕದ ಪ್ರಶ್ನೆಗಳನ್ನು ನೀಡಲಾಗುತ್ತದೆ. ಇಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ನೀಡಲಾಗಿದೆ ಅಂತ ನೋಡೋಣ. ಒಂದನೆಯದು, ಕೊಡಗೂಸಿನ ಮುಗ್ಧ ಭಕ್ತಿಗೆ ಶಿವನೊಲಿದ ರೀತಿಯನ್ನು ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ಹರಿಹರ ಕವಿ ಬರೆದಿರುವ ಕೋಳೂರು ಕೊಡಗೂಸಿನ ರಗಳೆ ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಎರಡನೇ ಪ್ರಶ್ನೆ, ಮಾನವ ಎಸಗುತ್ತಿರುವ ವಿನಾಶಕಾರಿ ಭೂಪತನ ಯಾವ ಬಗೆಯದು ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ನಾಗೇಶ ಹೆಗಡೆ ಅವರು ಬರೆದಿರುವ ಇರುವುದೊಂದೇ ಭೂಮಿ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಮೂರನೇ ಪ್ರಶ್ನೆ, ಕುಲದ ಕಲ್ಪನೆ ಹುಸಿ ಎಂಬುದನ್ನು ಕನಕದಾಸರು ಯಾವ ಯಾವ ರೂಪಕಗಳಿಂದ ಮನದಟ್ಟು ಮಾಡಿಸುತ್ತಾರೆ? ಈ ಒಂದು ಪ್ರಶ್ನೆಯನ್ನು ಕನಕದಾಸರ ಕುಲ ಕುಲ ಕುಲವೆಂದು ಒಡೆದಾಡದಿರಿ ಎಂಬ ಕೀರ್ತನೆಗಳಿಂದ ಪದ್ಯದಿಂದ ನೀಡಲಾಗಿದೆ. ನಾಲ್ಕನೇ ಪ್ರಶ್ನೆ, ದುರ್ಯೋಧನನ ಮೇಲಿನ ಸ್ವಾಮಿನಿಷ್ಠೆಯನ್ನು ಕರ್ಣ ವ್ಯಕ್ತಪಡಿಸಿದ ಬಗೆಯನ್ನು ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ಕುಮಾರವ್ಯಾಸ ಬರೆದಿರುವ ಧೀರರೈವರ ನೋಯಿಸೆನು ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಒಟ್ಟು ಮೂರನೇ ಮೇನ್ನಲ್ಲಿ ನಾಲ್ಕು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ ಎರಡು ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ ಹತ್ತು ಅಂಕ, ಒಟ್ಟು ಮೂರನೇ ಮೇನ್ನಲ್ಲಿ ಇಪ್ಪತ್ತು ಅಂಕಗಳು. ನಾಲ್ಕನೇ ಮೇನನ್ನು ನೋಡೋಣ. ಈ ನಾಲ್ಕನೇ ಮೇನ್ನಲ್ಲಿ ಮೂರನೇ ಸೆಮಿಸ್ಟರ್ನ ಬಿ ಸಿ ಎ ಪಠ್ಯಕ್ರಮದಲ್ಲಿ ನೀಡಲಾಗಿರುವ ಜೀವನ ಚರಿತ್ರೆ ಕ್ರಾಂತಿಕಾರ ಅಂಬೇಡ್ಕರ್ ಎಂಬ ವಿಷಯದ ಕುರಿತು ಎಂಬ ಪಾಠದ ಕುರಿತು ಪ್ರಶ್ನೆಗಳನ್ನು ನೀಡಲಾಗುತ್ತೆ. ನಾಲ್ಕನೇ ಮೇನ್ನಲ್ಲಿ ಎರಡು ಸಬ್ಮೇನ್ಗಳನ್ನು ನೀಡಲಾಗಿದೆ. ಒಂದನೇ ಸಬ್ಮೇನ್ನಲ್ಲಿ ಎರಡು ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಐದು ಅಂಕದ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಮೂರು ಅಥವಾ ನಾಲ್ಕು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ ಎರಡಕ್ಕೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ ಐದು ಅಂಕ, ಒಟ್ಟು ಹತ್ತು ಅಂಕ. ಹಾಗಾದರೆ ಪ್ರಶ್ನೆಗಳು ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ. ಒಂದನೆಯದು, ತನ್ನ ಸಹಪಾಠಿಯ ತಂದೆಯನ್ನು ನೋಡಲು ಹೊರಟ ಭೀಮ ಹಾಗೂ ಅವನ ಅಣ್ಣನಿಗಾದ ಅನುಭವ.
ಎರಡನೇ ಪ್ರಶ್ನೆ, ಭೀಮನಿಗೆ ಮದುವೆಯಾದ ಸಂದರ್ಭ ಹಾಗೂ ಸನ್ನಿವೇಶ. ಮೂರನೆಯದು, ಅಂಬೇಡ್ಕರ್ ಜೀವನದಲ್ಲಿ ಬ್ರಾಹ್ಮಣ ಮಾಸ್ತರನ ಪಾತ್ರ. ನಾಲ್ಕನೆಯದು, ಸಾಹು ಮಹಾರಾಜರ ಪರಿಚಯ. ಹೀಗೆ ಒಟ್ಟು ನಾಲ್ಕು ಪ್ರಶ್ನೆಗಳನ್ನು ನೀಡಲಾಗಿದೆ. ಯಾವುದಾದರೂ ಎರಡು ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಎರಡನೇ ಸಬ್ಮೇನನ್ನು ನೋಡೋಣ. ಇಲ್ಲಿ ಹತ್ತು ಅಂಕದ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಇಲ್ಲೂ ಕೂಡ ಜೀವನ ಚರಿತ್ರೆ ಕ್ರಾಂತಿಕಾರ ಅಂಬೇಡ್ಕರ್ ಎಂಬ ಪಾಠದಿಂದ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಒಂದನೇ ಪ್ರಶ್ನೆ, ಭೀಮನ ತಂದೆಯ ಎರಡನೇ ಮದುವೆ ಅವನ ಮನಸ್ಸಿನ ಮೇಲುಂಟು ಮಾಡಿದ ಪರಿಣಾಮಗಳನ್ನು ತಿಳಿಸಿ. ಎರಡನೇ ಪ್ರಶ್ನೆ, ಶಿಕ್ಷಣ ಕಲಿಯುವಲ್ಲಿ ಭೀಮ ಎದುರಿಸುತ್ತಿದ್ದಂತಹ ಸಮಸ್ಯೆಗಳನ್ನು ವಿವರಿಸಿ. ಹೀಗೆ ಇಲ್ಲಿ ಹತ್ತು ಅಂಕದ ಎರಡು ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಯಾವುದಾದರೂ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಒಂದು ಪ್ರಶ್ನೆಗೆ ಇಲ್ಲಿ ಹತ್ತು ಅಂಕಗಳನ್ನು ನೀಡಲಾಗಿದೆ. ಒಟ್ಟಾರೆಯಾಗಿ ಪರೀಕ್ಷೆ ಎಂಬತ್ತು ಅಂಕಗಳಿಗೆ ಇದ್ದು, ಪ್ರಶ್ನೆ ಪತ್ರಿಕೆಯು ಒಟ್ಟು ನಾಲ್ಕು ಮೇನ್ಗಳನ್ನು ಒಳಗೊಂಡಿರುತ್ತದೆ. ಒಂದನೇ ಮೇನ್ನಲ್ಲಿ, ಎರಡನೇ ಮೇನ್ನಲ್ಲಿ ಮತ್ತು ಮೂರನೇ ಮೇನ್ನಲ್ಲಿ ಪದ್ಯಗಳಿಂದ ಗದ್ಯಗಳಿಂದ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಒಟ್ಟು ಒಂದು, ಎರಡು, ಮೂರನೇ ಮೇನ್ನಲ್ಲಿ ಅರವತ್ತು ಅಂಕಗಳಿಗೆ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ನಾಲ್ಕನೇ ಮೇನ್ನಲ್ಲಿ ಇಪ್ಪತ್ತು ಅಂಕಗಳಿಗೆ ಜೀವನ ಚರಿತ್ರೆ ಕ್ರಾಂತಿಕಾರ ಅಂಬೇಡ್ಕರ್ ಪಾಠದಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತೆ.